ಅಲ್ರಿ, ನಾಕಿರ ಮಲ್ಲಿ ರಾತ್ರಿ ಬಂದಳ ಬಂದೀನಿ. ಕತ್ತಲ್ದಾಗ ಈಗ ಎಲ್ಲಿದಾಳ ಒಂದ್ ಸ್ವಲ್ಪ ಕಾಣವಳ, ಇನ್ನ ಬರೋದ ಲೇಟ್ ಮಾಡ್ಯಾಳಕ್ಕೆ. ಏ ಬಂದಳ ಬಂದಳ, ಈ ಕಡೆ ಬರಾಕತ್ತ.
ಹುಡುಗ್ಯಾರ ಬೆನ್ನ ಹತ್ತಬಾರ್ದ್ರಿ ಅಪ್ಪ. ಹುಡುಗ್ಯಾರ ಬೆನ್ನ ಹತ್ತಿದ್ರ ಇದ ಹನಿ ಬಾರ್ ನೋಡ. ಅಲ್ಲ, ಸುಡುಗಾಡ್ದಾಗ ಹಾಕಿ ಬಂದನ. ಆ ಸುಡುಗಾಡ್ದನ್ ದೇವ್ ಸುಖರ ನನಗ್ ಗಂಟು ಬಿದ್ದಾವ. ಇಲ್ಲಿ ಯಾರ್ಯಾರು ಏನೇನು ಗಂಟು ಬೀಳ್ತಾರೋ, ಏನೇನು ಮಾಡ್ತಾರೋ, ಯಾರಿಗೆ ಎತ್ತಿದ ಮಾತ.
ಏ ಮಗ್ಗಲ ಮಲ್ಲಿ ಬಂದ ನಿತ್ತಾಳಿ, ಸ್ವಲ್ಪ ನೋಡಿ ಬರ್ತ ಕೈ ಆಡಿಸಿ. ಏ ಮಲ್ಲಿ ಬರೋದು ಎಟ್ಟತ್ ಮಾಡಿ. ಅಲ್ಲ, ನೀನು ಸಂಬಂಧ ಮೊನ್ನೆ ಸಂಜೆ ಮುಂದೆ ಆರಕ್ಕ ನಿಂತಿನ, ಟೈಮ್ ಏಟಾಗೈತೆ ನೋಡು. ಏ ಮಲ್ಲಿ, ಯಾಕ ಮೀಸಿ ಬಂದವ ನಿನಗೆ?
ಹೇಳ್ರಿ ಮಾಮಾವ್ರ. ಮೀಶ್ ಅಲ್ರಿ ಮಾಮಾರ, ಅವು ಅವು ಕಂಬಳಿ ಕುಚ್ಚು ಚುಚ್ಚಾಕತ್ತಾವ ನಿಮಗ.
ಹಿಂಗ್ರಿ? ಅಲ್ಲ ಮಲ್ಲಿ, ಅಂತೂ ಇಂತೂ ಇಬ್ರು ಕೂಡಿವೆ. ಆ ನಲ್ಲನಂಕರು ಅಳಗಾಲ ಹಚ್ಚಿ ಇದಕ್ಕೆ ಹತ್ತಲ್ದಾಗ ಒಂದ್ ಸ್ವಲ್ಪ ಏನ್ರ
ಏನ್ರಿ ಏನ್ ಮಾಡುದ್ರಿ ಮಾಮಾರ? ಮಲ್ಲು ಮಾಮಾರ, ಎಲ್ಲಿ ಹೋಗುಣ್ರಿ?
ಇಲ್ಲೇ ಹೋಗೋಣ ಬಾ, ಇಲ್ಲೇ ಹೋಗೋಣ ಬಾ. ಇಲ್ಲಿ ಒಮ್ಮ್ಯಾನ ಹೊಲ ಐತಿ, ಇಲ್ಲಿ ಕಬ್ಬಿನ ಪಡದಾಗ ಹೋಗಿ ಬರೋಣಲ್ಲ.
ಕಬ್ಬಿನ ಪಡದಾಗ ಬ್ಯಾಡ್ರಿ, ಏನ್ ಮಾಡುದಿದ್ರ ಇಲ್ಲೇ ಮಾಡ್ರಿ.
ಯಾಕ? ಏ ಮಂದಿ ಭಾಳ ಐತಪ್ಪ ಇಲ್ಲಿ, ಬ್ಯಾಡ, ಕತ್ತಲ್ದ ನೋಡ್ತಾರ.
ಮಂದಿ ತಗೊಂಡ್ ಏನ್ ಮಾಡ್ತೀರಿ? ನಾ ಅದನ್ನ ನಾ ನಾ ಧೈರ್ಯ ಕೊಡ್ತೇನೆ ನಿಮಗ.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ನೋಡ್ತೀನಿ. ಅಯ್ಯಯ್ಯ ಮಲ್ಲಿ,
ಮಾಮಾರ ಹಂಗ ಮಾಡಬೇಡ್ರಿ, ಬಾಳ ತ್ರಾಸ ಆಕೈತಿ.
ಅಲ್ಲ ಈ ಏನು ನಿನ್ನ ತು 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 ತುಟಿ
ಥೂ, ಚಂದಾಗ ಅನ್ರಿ ಅದನ್ನ ತುಟಿ ಅಂತಂದ.
ಅಲ್ಲ, ಏನು ನಿನ್ನ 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 ಮು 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 ಮೂಗ
ಏನಾಗೈತ್ರಿ ನನ್ನ ಮೂಗಿಗೆ?
ಅಗತಿ ಬೆಂಡಿಕಾಯಿ ಬೆಂಡಿಕಾಯಿ ಇದ್ದಂಗ ಐತಿ ನಿಂದ.
ಇಚ್ಚಕ ಬೇಡ್ರಿ ಮತ್ತ.
ಏ
ಇಟ್ಟೋತಕ ಗಲ್ಲ ಅದು ಇಚ್ಕ್ಯಾಡಿ ನಾನು ಮುದ್ದಿ ಮಾಡಿದೆ.
ಅವು ಅಯ್ಯ
ಇನ್ನ ಪೂರ ಹಿಡಿದು ಇಚ್ಕಿದ್ರಿ ಅಂದ್ರ ಅದು ಬ್ಯಾಂಡ್ ಆಕೈತಿ, ನಮ್ಮ ಗಲ್ಲನು ಮೂಗ್ನು ಬ್ಯಾಂಡ್ ಆಕೈತಿ.
ಅಗದಿ ಮನಗಂಡ ಇದೆ. ಇಲ್ಲೇ ಕಾವು ಮಾಡೋಣ ಏನು?
ಅಯ್ಯೋ, ಮಲ್ಲ ಬಾಳ ಹಂಡದಂಗ ಕಾಣ್ತಾನಿವ. ಮಲ್ಲಿನ ಮಾಡಿ ನನಗ ಗಂಟು ಬಿದ್ದಾನ. ಒಟ್ಟ ಇವನ ಮಜಾ ತಗೊಂಡ್ರ ಆತ. ಹೆಂಗ ಯಾಕ ಗೋಲ್ದಾಕ ಮಲ್ಲಿ ಅಂತ ತಿಳ್ಕೊಂಡ ನೀವ. ಮಲ್ಯೋ ಮಾಮಾರ,
ಹೇಳ ಮಲ್ಲಿ.
ನನ್ನ ಕಂಟ ಕೊಟ್ಟ ಉಪ್ಪಿನಕಾಯಿ ರಸ ಹತ್ತೈತಿ, ನೆಕ್ತಿರ್ನ?
ಏ ಬ್ಯಾಡ ಈಗ.
ಇಟ್ಟೊತ್ನ್ಯಾಗ ನೆಕ್ಬೇಕ್ರಿ ಅದನ್ನ.
ಕತ್ಲಾಗಲಿ ಇನ್ನೊಂದಿಟ್ಟ.
ಆಯ್ತ್ ತಡ್ರಿ, ನೀವು ಹೆಂಗ ಹತ್ತಿರಿ ಹಂಗ.
ಅದೇನೋ ಗಂಡ ಬೀರ ಸತ್ತಾಕತ್ತಲ್ಲ.
ಇಟ್ಟೊತ್ತಕ ನಿತ್ ನಿತ್ ನಿತ್ರೆ ಕಾಲ್ ಜಿಮ್ ಹಿಡ್ದಾವ, ಅದಕ್ಕ ಜಾಡ್ಸ.
ಹ್ಮ್ ಯಾಕ ನನಗೊಂದ್ ಸ್ವಲ್ಪ ಡೌಟ್ ಬರಾಕತ್ತತಿ.
ನಾ ಏನ ಸೌದತ್ತಿ ಚಾಪ್ ಅಲ್ಲಡ್ರಿ ಮಾಮಾರ.
ಯಾರಿಗ್ ಗೊತ್ತ, ಅಯ್ಯ ಫಿಕ್ಸ್ ಐತಿ ಅಂದ್ರ.
ಆ ಬಾಬಾ ಬಾಬಾ ಬಾ ಮಲ್ಲ, ಏನ್ ಹಂಡದಿಲ್ಲ ನೀ. ಮಲ್ಲಿನ ಮಾಡಿ ನನ್ನ ತೆಕ್ಕಿ ಬಿಡದು.
ಅಲ್ಲ,
ಎಲ್ಲೆಲ್ಲಿ ಇಚ್ಕಿದ್ಯೋ ಎಲ್ಲೆಲ್ಲಿಲ್ಲೋ ಎಲ್ಲಾ ಬ್ಯಾನ್ಯಾಗ ಕತ್ತವ್ ನಾನು.
ಅಲ್ಲಲೇ ನಲ್ಲಾನಿ ಮೊದ್ಲರ ಸ್ವಲ್ಪ ಹೇಳ್ಬೇಕಿಲ್ಲ. ಅಲ್ಲಲೇ ನಮ್ಮ ಮಲ್ಲಿನ ಮಾಡಿ ಅಲ್ಲಿ ಬೇಕಲ್ಲಿ ಕೈ ಆಡಿಸ್ಬಿಟ್ಟೆ ನಿನ್ನ.
ನಿನಗೊಂದು ಹತ್ಲಿಲ್ಲನ?
ಅದ ಗಂಡಬೀರ ಸಾತತ್ ನನಗೆ ಡೌಟ್ ಬತ್ತ.
ಅದ ಮೀಸಿ ಮೀಸಿ ಹತ್ಲಿಲ್ಲನ?
ನೀನ ಕಂಬಳಿ ಚುಚ್ಚಾಕತ್ತ ತಂದಿ ಸುಮ್ಮನಿದ್ದೇನ. ನೀ ಮಲ್ಲಿನ ಮಾಡಿ ನೀ ಇನ್ನೊಂದಿಟ್ಟು ಬಿಟ್ರೆ ನೀನು ಒಯ್ತಿದ್ದೇನ ಗುರುದೇವ್ ಲಾಜಿಗೆ.
ಬಾ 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 ಬಾ, ನಾನು ಪೂರ ಏನ ಇದನ್ನ ಮಾಡಿಬಿಡ್ತಿದ್ದೆ ಏನ ಮಲ್ಲಿಗತೆ ಅವತಾರ ಚೇಂಜ್ ಮಾಡಿಬಿಡ್ತಿದ್ದೆ ಬಿಡ.
ಆ ನಿನ್ನ ಕೇಳಿ ಏನ ಇಲ್ಲಿಕ್ಕೆ ಪಿಕ್ಚರ್ ಫುಲ್ ಹಾಕಿದ್ ನಿಂದ.
ಹೋಗ್ಲಿ ಬಿಡ ಮಲ, ಎಲ್ಲಾಳೆ ಮಲ್ಲಿ?
ಹಾ ಹೇಳು. ಅದನ್ನ ಹುಡುಕ್ಯಾಡಕತ್ತೀನೋ. ನನಗ ಕರೆಕ್ಟ್ ಎಂಟಕ್ಕೆ ಬಾ ಮಾಮ, ಇಲ್ಲಿ ಮಾವಿನ ಗಿಡದ ಬಡ್ಡ್ಯಾಗ ಕುಂದಿರ್ತೀನಿ ಅಂದಾಳ.
ನನಗೂ ಅದನ್ನ ಹೇಳ್ಯಾಳು ಯಪ್ಪ, ಇನ್ನ ಬರಾಕ್ ತಯಾರಿಲ್ಲಕ್ಕೆ.
ಇಬ್ಬರು ಕೂಡ ಹೊಯ್ಕೋಬೇಕಣ್ಣಪ್ಪ ಇಲ್ಲಿ ಇಬ್ಬರಿಗೆ ಅದ ಟೈಮ್ನ ಹೇಳ್ಯಾಳ.
ಒಂದ ಟೈಮ್ ಹೇಳ್ಯಾಳ.
ದಿನ ಆದ್ರೂ ಸಿಗಾವಳ ಆಕೆ.
ಎಲ್ಲಿ ಅದಾಳೋ, ಏನ್ ಮಾಡಾಕತ್ತಾಳೋ,
ಅದ್ರಾಗ ಎಲ್ಲ ಜಾತ್ರೆ ಇಲ್ಲ.
ಎಲ್ಲಿ ಅದಾಳಪ್ಪ ಎಲ್ಲಿ ಅದಾಳೋ ನನ್ನ ಹಲ್ಕಟ ಲವ್ವರ. ಎಲ್ಲಿ ಅದಾಳಪ್ಪ ಎಲ್ಲಿ ಅದಾಳೋ ನನ್ನ ಹಲ್ಕಟ ಲವ್ವರ.
ಅಕ್ಕಿ ಸಲುವಾಗಿ ತೆಗೆದ ಕೆಟ್ಟನ ನನ್ನ ಫೋನ್ ನಂಬರ.
ಕೈ ಕೊಟ್ಟ ಹುಡುಗಿ ಕಣ್ ಮುಂದ ಬರಬ್ಯಾಡ್ರಿ, ಒಳ್ಳೊಳ್ಳೆ ನನ್ನ ನೋಡಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡತಿನ ಅಳಗಾಲ ಹಿಡಿಬ್ಯಾಡ್ರಿ. ಹಳೆಯ ಲವ್ವರ ಕಣ್ ಮುಂದ ಒಟ್ಟ ನನ್ನ ಮುಂದ ನೀವು ಬರಬ್ಯಾಡ್ರಿ, ಬಾಳ ಚಂದ ನಾ ಜೀವನ ಮಾಡತಿನ ಅಳಗಾಲ ಹಿಡಿಬ್ಯಾಡ್ರಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳಬೇಡಿ, ಕಣ್ಮುಂದೆ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡದೆ ಅಲಗಾಲ ನಿಲ್ಬ್ಯಾಡೆ. ಬಾಳ ಚಂದನ ಜೀವನ ಮಾಡದೆ ಅಲಗಾಲ ಹಿಡಬ್ಯಾಡೆ. ಪಂಚಮಿ ಜೋಕಲಿ ಆಡುವ ಜೋಡಿಲಿ ಮಾವ ನೀ ಎಲ್ಲೆಲ್ಲಿ
ನಾ ರೆಡಿ.
ತಿರುಗ ಬಂದ್ರು ಸಾಕಂದ್ರು ಬಿಡಬ್ಯಾಡ ಮಾವನ, ಕೊಳ್ಳಿ ನೆನಸಾಬೇಕು ನಿನ್ನ. ಬಿಡಬ್ಯಾಡ ಮಾವನನ್ನ, ಕೊಳ್ಳಿ ನೆನಸಾಬೇಕು ನನ್ನ.
ಅಲ್ಲ ಮಲಿ, ನನಗ ಆರು ಗಂಟೆಗೆ ಬಾ ಅಂತೇಳಿ ಯಾಕೆ ಬರ್ಲಿಲ್ಲ ಜಲ್ದಿ? ಅದ್ರಾಗ ಆ ನಲ್ಲುಗು ಬಾ ಅಂತೇಳಿ ಇಬ್ಬರೊಳಗೆ ಯಾರ ಜೋಡಿ ಬಾವು ಕಾಣಿಸ್ಬೇಕಂತ ಮಾಡಿ.
ಅದು ಬೌಂಕ್ ಅಂದ್ರೆ ಏನಂತ ಮೊದ್ಲು ಹೇಳು.
ಆ
ನಾನು ಬೌಂಕ್ ಅನ್ಸಾಕ್ ಬಂದಿಲ್ಲ ರಾಜ್ಕುಮಾರ, ಯಾರ ಮದ್ವೆ ಹಾಕಿರಿ ಅಂತ ಕೇಳಾಕ್ ಬಂದೇನಿ.
ಹಿಂಗ ಹಾ ಅದ ನೀ ಯಾರ ಮದ್ವೆ ಆಗ್ಬೇಕಂತ ಮಾಡಿ ಈಗ ಇಬ್ಬರೊಳಗ
ಹಾ,
ನಾನ ನನಗ
ನಿನ್ನ ಹತ್ರ ಏನೈತಂತ ಮದ್ವೆ ಆಗ್ಲಿ?
ನೋಡ್ಲಾ ಒಮ್ಮೆ ಕೈಯಾಡಿಸಿ ನೋಡಿ ನೀ ತಲೆಯಾಗ ಎಟ್ಟ ಸಪೈ ಹತ್ತ ತಲಿ.
ತಲ್ಯಾಗ ಕೂದಲ ಇಲ್ಲ ಬಿಡು ಮಾರಾಯ ನಿನಗ.
ಸಪ್ಪ ಇದ್ದಿದ್ದ ಬೇಡಪ್ಪ ನನಗ.
ಮತ್ತೆ ಕೊಂಚ ಪಂಚ ಇದ್ದಿದ್ ಬೇಕನ?
ಆ ಕೊರತೆ ಕೊಲ್ಲರ್ ಬ್ರಿಡ್ಜ್ ಆಗೈತಿ ನಿಂದ ಅನ್ನೋದು ಇದನ್ನ ಎತ್ತಿ.
ನೋಡು, ಇದು ಬರೋಬ್ಬರಿನ ಐತ್ ನೋಡು.
ನಂದ್ ನಂದು ಕೊರ್ತಿ ಕೋಲಾರ ಬ್ರಿಡ್ಜ ಅವಂದು ಪಡ್ಸಲ್ಗಿ ಪೂಲ್ ಆಗೈತಿ ನೋಡಲ್ಲಿ ನೆಡಬಾರ್ಕ ಹೆಂಗ್ ಹೊಡ್ದ ನಾವು.
ಹೌದೌದು. ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಗ, ನಡುವಿನ ಜಾಗ ಏನಂತ ಹೌದು. ಎಲ್ಲಿ ನೋಡಿದಲ್ಲಿ ಹುಡುಗ ಎಲ್ಲ ಹೊಸ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಎಲ್ಲ ಹೊಸ ಪುಲ್ಲ. ಅಲ್ಲ, ನಾನೊಂದು ಒಗಟ ಹೇಳ್ತೀನಿ, ಅದನ್ನ ಯಾರು ಹೇಳ್ತೀರಿ ಅವ್ರನ್ನ ಮದ್ವೆ ಆಕಿ.
ಏ ನಾ ಹೇಳ್ತನಲ್ಲ,
ಆತ್ ಹೇಳ.
ಹೇಳ್ತೀಯ?
ಆ ನೋಡ್ ಬರ್ರಿ ಕೇಳಿ.
ಹೇಳ್ಬೇಕಾ ಮತ್ತ?
ನಾನು ಹೇಳ್ತೇನೆ
ಏ ಬಿಟ್ರ ಅಲ್ಲ ಅಲ್ಲ
ಮತ್ತ ನೀನ ಹೇಳ್ತೀಯಾ?
ನಾನು ಹೇಳ್ತೇನೆ. ಹಾ
ಕೋಗಿಲೆ ಕಂಠ ಹೌದು, ಆದ್ರೆ ಬಾರೋ ರಾಜ್ಕುಮಾರ. ಕೋಗಿಲೆ ಕಂಠ ಹೌದು, ಆದ್ರೆ ಕೋಗಿಲೆ ಅಲ್ಲ.
ಹಾ
ಡಾಕ್ಟರ್ ಹೌದು, ಆದ್ರೆ ಇಂಜೆಕ್ಷನ್ ಗುಳಿಗೆ ಕೊಡೋದಿಲ್ಲ. ಪಾರ್ವತಿ ಗಂಡ ಹೌದು, ಪರಮೇಶ್ವರ ಅಲ್ಲ. ಏನಿದು?
ಇದೇನು ಬ್ಯಾರೆ
ಮಲ್ಲ ಇದೇನ್ಲಿ ಇಬ್ಬರನ್ನು ಬಿಟ್ಟು ಕೆರಿಂದ ಮತ್ತೆ ಯಾರ ಪವು ಅನ್ಸ್ಕೊಂಡು ಹೋಗ್ತಾರೆ ನೋಡ.
ಚಲಿನ ಬಾವು ಅನಿಸಿದಳಪ್ಪ.
ಮತ್ತೆ
ಏನಂತ ಹೇಳೋ ಪಟ್ ಪಟ್.
ಏ ನಾ ಹೇಳ
ಏನದು ಹೇಳ, ಅದನ್ನ ನೀ ಕಟ್ ಮಾಡಿ ಹೇಳ.
ಏನಂತ ಹೇಳೋ ರಾಜ್ಕುಮಾರ್?
ಮಲ್ಲ, ಏ ಮಲ್ಲ,
ನೆನಪು ಮಾಡ್ಕೊತ ಸರ್.
ಅಳಗ್ಯಾಡಬೇಡ, ಇನ್ನೂ ಭಾಳ ಐತಿ ಅಳಗ್ಯಾಡ್ಸೋದು, ಸುಮ್ಮನೆ ನಿಂತ ಹೇಳು.
ಇನ್ನು ಅಳಗಾಡ್ಸಾಕತ್ನೆ ನೀ ತಡ್ಕೊಳಂಗಿಲ್ಲ.
ಓ, ಇದಕ್ಕೆ ಬಗ್ಗು ಹೆಣ್ಣ ನಾನಲ್ಲ.
ನಿನ್ನ ಬಹು ಕಾಣಿಸಲ್ಲ ಬಿಡು ಮಗ, ನಾ ಅಲ್ಲ.
ಓಯ್, ನೀ ಬಾವು ಕನ್ಸಾಕ್ ಬಂದೆ ಅಂದ್ರ ನಿಂದ ಮುರಿದ ಕೈಯಾಗ ಕೊಡ್ತೀನಿ, ಹುಷಾರ್.
ಆ ಮುರಿಯದ ಅಲ್ಲದ.
ಅದ್ ಹೋಗ್ಲಿ, ಈಗ ಹುಡುಗ ಹೇಳ,
ಅದು ಮುರಿದು ಅಲ್ಲ ಒಡಿದು ಅಲ್ಲ, ಹಂಗ್ಯಾಂಗ ಮುರಿತಿ ಅತ್ತನ?
ಕಟ್ ಮಾಡ್ತೀನಿ.
ಅವಂದಟ್ಟ ನಂದಿಲ್ಲ. ಹೌದು ಹುಲಿಯ.
ಏ ಹುಲಿ ಆಮೇಲೆ ಆಗಕಂತ ಮೊದಲ ನಾ ಹೇಳಿದ ಒಗಟ ಹೇಳ.
ಅದು ಒಂದ್ ಸ್ವಲ್ಪ ಏನ್ರ ಮುಂದಿನ ತುದಿ,
ತುದಿ
ಹಾ ತುದಿ ಕೊಡ್ಲ ಒಟ್ಟ.
ಹಂಗೇನು ಹೇಳಂಗಿಲ್ಲ.
ಏ ಕಾಗಿ ಕಾಗಿಲ್ಲ
ಯಾಕ ಗುಬ್ಬೆಲ್ಲನು
ಮತ್ತ ಕೋಗಿಲೆ ಹಾಡ್ತತಿ, ಮತ್ ನೀ ಅದು ಕಾಗಿ.
ಸೋತ್ಯಾ? ಸೋತೆ ತಪ್ಪೋ, ನೀ ಸೋತ್ಯಾ?
ವಿಷ್ಣು ವಿಷ್ಣುವರ್ಧನ್
ಏ
ನಿಮ್ ತಾತ ಅದು ಅಲ್ಲ, ಸೋತ್ಯಾ ಗೊತ್ತಾತ್ ನನಗೆ ಸೋತ್ಯಾ.
ನಾವ್ ಮುತ್ತ ಹೋಗ್ಯಾನ ಸೋತು.
ಇದ್ರ ಉತ್ತರ ಡಾಕ್ಟರ್ ರಾಜ್ಕುಮಾರ್.
ಲೇ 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 ಲೇ.
ಅದು ಹೆಂಗೆ ಅಂತ ಹೇಳೇನ ಬಿಡಿಸಿ.
ಮೊದ್ಲ ಅಣ್ಣವ್ರ ಫ್ಯಾನ್.
ಗೊತ್ತಾತ್ ಗೊತ್ತಾತ್ ನಮಗ.
ಹಾ, ಅದು ಹೆಂಗಂತ ಬಿಡಿಸಿ ಹೇಳ್ತೇನೆ ನೋಡು.
ಏ ಹಂಗಾರೆ ಇನ್ನೊಂದು ಕೇಳಿ ಬಿನ್ನಿ.
ಹಾ ಹೇಳ.
ನೋಡು, ಕೋಗಿಲೆ ಅಂತ ಹಾಡ್ತಾರ, ಆದ್ರ ಕೋಗಿಲೆ ಅಲ್ಲ, ಡಾಕ್ಟರ್ ಅಂತ ಅನಸ್ಕೊಂಡಾರ.
ಹೌದು,
ಗುಳಿಗೆ ಇಂಜೆಕ್ಷನ್ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಪಾರ್ವತಿ ಗಂಡ ಹೌದು, ಅವ್ರ ಹೆಸರು ಪರಮೇಶ್ವರ ಅಲ್ಲ.
ಅಲ್ಲ ರಾಜ್ಕುಮಾರ
ಇದು ಮೊದ್ಲ ಗೊತ್ತಾಗ್ಲಿಲ್ಲ ನೋಡ್ ನಮಗ.
ನಿನಗೆಲ್ಲ ಗೊತ್ತಾ ಇರ್ತಾವ.
ಅವನ ತಲೆಯಾಗೂ ಏನೂ ಇಲ್ಲ, ನಮ್ಮ ತಲೆಯಾಗೂ ಏನೂ ಇಲ್ಲ. ಇಬ್ಬರೊಳಗೆ ಯಾರನ್ನಾರ ಒಬ್ಬರನ್ನ ಸಬ್ಸಿಡಿ ಮಾಡ್ಕೊಂಡ್ ಕಿರಿಂದ ಆಫರ್ ಕೊಡ್ಲ ಒಂದ ನೋಡೋನು.
ಏ ಅಪ್ಪರ್ ಇಲ್ಲಿ ಐತಿ.
ಏ ನಂದಾಯ್ತು ಬಿಡೋ ನೀನ.
ಕೇಳ, ಹರಿಯದ ಹುಡುಗರು ಬೇಕ. ಇನ್ನೇನ್ ಎಲ್ಲ ವಯಸ್ಸಾಗ್ಯಾವ, ಇನ್ನೇನೈತಿ ನಿಂದು?
ಹಾ ಯಾವ ವಯಸ್ಸಾದ್ರೂ ಹುಂಚಿ ಗಿಡ ಮುಪ್ಪಾದ್ರೂ ಮುಪ್ಪಾಗ ಆಗಾಗಿಲ್ಲ.
ಆ ಅವಳೇ ಮೊಪ್ಪ ಆಗಂಗಿಲ್ಲ. ಯಾರು ಹೇಳಿದ್ರು ನಿನಗ?
ಅದಕ್ಕ ಹುಳಿ ಹೆಂಗೈತ್ ನೋಡಿ ಅಲ್ಲ, ಬಾಯಾಗ ನೀರ ಹೆಂಗ ಬರ್ತಾವ.
ಹೆಂಗಿತಿ? ಬಾರಿ ಬರ್ತಾವ.
ಹಾ ಮತ್ತ ಆ ಹುಂಚಿ ಗಿಡದ ಪವರ್ ಹಂಗೈತೆ.
ಆಯ್ತು, ಏನ ಬರ್ತಾವೋ ನಿನ್ನ ಪವರ್?
ಎಲ್ಲ ಜೋತ್ ಬಿದ್ದಾವ.
ಈಗ ತಿಳ್ಕೊಂಡೆ ನಿನ್ನ ಪವರ್.
ಅದ ನನ್ನ ಪವರ್ ತಿಳ್ಕೊಲ್ಲಕ್ ನೀ, ಆದ್ರ ಹುಂಚಿ ಗಿಡದ ಪವರ್ ಹೆಂಗೈತೆ ಅನ್ನೋದು
ಅದ್ ಹೋಗ್ಲಿ ಬಿಡ, ನೀ ನನ್ನ ಮದ್ವೆ ಆಕಿ ಅಂದಂಗಾತ.
ಹಾಕಲ್ಲ.
ನೀ ನನ್ನ ಮದ್ವೆ ಆದ್ರ ಮತ್ತ ನನ್ನ ಹೆಂಗ ನೋಡ್ಕೊಳವ ಸ್ವಲ್ಪ ಈಗ ವಿವರಿಸಿ ಹೇಳು.
ನಿನ್ನ ರಾಣಿ ಮಹಾರಾಣಿ ನೋಡ್ಕೊಂಡಂಗ ನೋಡ್ಕೋತನ. ಯಾಕಂದ್ರ ನಿನ್ನ ಎರಡು ಕೈಯಾಗ ಹಿಡ್ತನ ಕಾಲ
ಯಾಕ ಏನವ
ಕಾಲ
ಅಂದ್ರ ಅಷ್ಟು ಪ್ರೀತಿ ಅದಿ ಅಂದಂಗಾತು. ನೀ ನನ್ ಮೇಲೆ ಅಷ್ಟು ಪ್ರೀತಿ ಇದೀಯಾ?
ಹಂಗಾಲ ನಿನ್ನ ಆ ಬಾ.
I love you darling, ನನ್ನಾನೆಗೂ ಈ ಲೋಕವೇ ನಿನ್ನಾಣೆಗೂ ನಿಜ ಹೇಳುವೆ ಎಂದಿಗೂ ಎಂದಿಗೂ
ಹೌದ
I love you darling, ನನ್ನಾಡೆಗೂ ಇಲ್ಲೊಮ್ಮೆ ನಿಲ್ಲಿ ನಿನ್ನ ನಗು. ಮತ್ತೆ ನೀ ಹೆಂಗ್ ನೋಡ್ಕೊಳ?
ನಿನ್ನೆ ಹೆಂಗ ನೋಡ್ಕೋತ ಗೊತ್ತನ್ನ?
ಹೆಂಗ? ನೀ ನಾಚ್ಬೇಡ, ಹಂಗ ಹೇಳ.
ಸ್ವಲ್ಪ ನಾಚಿಕೆ ಬರ್ತತ್ತು ಮರ ಹೇಳಾಕ.
ಸ್ವಲ್ಪ ಸೀದಾ ನಿಂತ ಹೇಳ.
ನಿನ್ನ ಹಿಂದ ಮುಂದೆ ಯಾರು ನೋಡಬಾರ್ದ.
ಹೇಳ. ಅಂದ್ರ ಮದುವೆಯಾಗಿ ಮುಂದೆ ನೋಡಕನು ಕಳ್ಸ ಅಂದಂಗ ಆತ.
ಏ ಹಂಗಿಲ್ಲ, ಆ ತರ ನೋಡ್ಕೋತ ನಿನ್ನ ಹೆಂಗ್ ಗೊತ್ತನ?
ಹ
ಮಾರಾಣಿ ಮಾರಾಣಿ ಹಂಗ.
ಮಾರಾಣಿ ನೋಡಿ ನಾಕಿನ
ಮ್ಯಾಟಿಗಾತಿ ಬಿಡ, ಇವನು ನನಗತಿ ನೋಡ್ಕತಾನ.
ಏ ನಿನಗತ್ತೆ ಕಾಲಪ್ಪಲ್ಲ ಹಿಡಿಯಂಗಿಲ್ಲಪ್ಪನ.
ಮತ್ತೇನ್ ಹಿಡಿತಿಪ್ಪ ನೀ?
ಏ ಅಗದಿ ಇಲ್ಲ ಐತ್ಲ ಇಲ್ಲಿ
ಮ್ಯಾಗಿನ ಎರಡು ಕೈಯ
ಎದಿ ಹಾಟ್ ಹಾಟ
ಹಂಗ ಹೇಳು ಮರ.
ಹಾಟ್ ಹೆಂಗ್ ಹೊಡಿತೈತಿ ಹಂಗ ಐತ್ಲ. ಇಬ್ಬರದು ಹಾಟ್ ಒಂದೈತ್ ನಂಬುದು.
ಗೊತ್ತಾತ್ನ ನೀ ಹೆಂಗ ನೋಡ್ಕೊಂತಿ ಅನ್ನೋದು. ನೀ ಏನ ಬರಬ್ಬರಿ ನೋಡ್ಕೊಲ್ಲ ಅಂತ ಕಾಣಿಸುತ್ತ.
ಏ
ಏನು ತಗದಿ?
ಸೋಗ
ಅವ
ಸೋಗ್ ಸೋಗ್ ತಗೋ ಸೋಗ್.
ಬೇಡ ಬೇಡ, ಹೊಡಿತೇನೆ ಸೊಡ್ಡ.
ಎಲ್ಲರ ಬಡ್ಕೊಂಡು ಬ್ಯಾನ್ ಮಾಡ್ಕೊಂಡು ಬಿಡು ಮರಯ್ಯ.
ಅದ್ ಹೋಗ್ಲಿ ಬಿಡ ಹುಡುಗ. ಆಗ್ಲೆಂಕ್ರು ಹೇಳಿದ್ಕ ನೀವು ಉತ್ತರ ಕೊಡೋದಿಲ್ಲ. ಮತ್ತೆ ಇನ್ನೊಂದು ಪ್ರಶ್ನೆ ಐತಿ, ಅದಕ್ಕಾರ ಉತ್ತರ ಕೊಡ್ತೀರೇನು?
ಹಾ ಹೇಳ.
ಯಾವ್ದು ಹೇಳ?
ಹೇಳ್ಬೇಕಾ ಮತ್ತ? ಈ ಸರಿ ಏನಾದ್ರೂ ಹೇಳಿಕಂದ್ರ ನಿನ್ನ ಹಳಿ ಲವರ್ ಮೇಲೆ ಆನೆ ಮತ್ತ ನಿನಗೂ ಅಷ್ಟ.
ಶಂಭೋ ಶಿವ ಹರ ಹರ ಮಹಾದೇವ್.
ಇವಾಗ ಎಷ್ಟು ತ್ರಾಸ ಆಗತ್ತ ನೋಡು ಮಾರಾಯ.
ನಾನು ಎರಡು ಅದಾವ.
ಎಲ್ಲಿ ಮಾಡಿ ಮನಿ
ವಾಪಸ್ ಕಟ್ಟ್ಯಾಗ ಅದ್ ಹೋಗ್ಲಿ ಬಿಡ.
ಇಲ್ಲ ಏಕೆ ತಂದು ಇಡ್ತಿದ್ದಿಲ್ಲ.
ನಮ್ಮವ್ವ ಬಿದ್ರ ಬದ್ರಿಗಿ ತರ್ತಾಳ,
ಏ
ನಿಮ್ಮವ್ವ ಹೋಗಿ ಭಾಳ ದಿವಸ ಆತ.
ಭಾರಿ ಅದ.
ಚಲೋ ಆತ ಬಿಡು. ಅದ್ ಹೋಗ್ಲಿ. ಮತ್ತ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀಯಿಲ್ಲ?
ಏ ಕೊಡ್ತನಲ್ಲ
ಹಾ ಹೇಳ.
ಗಂಡ ಹೆಂಡತಿದು ಎಲ್ಲಾನು ನೋಡಿರ್ತಾನ,
ಆ
ಒಂದ ನೋಡಿರಂಗ. ಗಂಡ ಹೆಂಡತಿದು ಎಲ್ಲಾ ನೋಡಿರ್ತಾನ, ಒಂದ ನೋಡಿರಂಗಿಲ್ಲ. ಏನದು?
ಅದ್ಯಾವ್ದಪ್ಪ ನಿಮ್ಗೆ ಯಾರಿಗ್ಯಾರ ಗೊತ್ತೇನ್?
ಗಾಯಕ.
ಆ
ಮತ್ತ ನಿಮ್ದ ನೋಡಿ ಈಗ ಚಾನ್ಸ್ ಹೇಳ್ತೀರ? ಸುಮ್ಮನೆ ಕುಂದ್ರಿ.
ಬೇಗ.
ಹೇಳ ಪಟ್ಟ ಹೇಳ ಮಾರಯ್ಯ.
ನಮ್ ಗಿರೀಶ್ ಮಾವದ ನೋಡ್ತ ನಿಂದ್ರು ಒಂದಿಟ್ಟ.
ಕೊಂಡನವ.
ಯಾಕ ಒಗಟ್ನ್ಯಾಗ ಅವರ ಫೇಮಸ್ನ?
ಆ ಬಾವು ಕಣಸಾಕ ಅವನ.
ಹೌದು,
ಏ ಮಾರಾಯ, ಬಾವು ಕನಸೆನ್ಸಿ ಎಲ್ಲ ಕುಂತಾನವ. ನೀ ಹೇಳ ಈಗ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏ ಎತ್ತು ನಿನ್ನ ಗಾಂಡಿವ
ಮನ್ಯಾಗ ಬಿಟ್ಟು ಬಂದೇನಿ,
ಅಲ್ಯಾಗ ಬಿಟ್ಟು ಬರಾಕ್ ಹೋಗಿದ್ದೆ ಅದನ್ನ.
ತರ್ಬೇಕಿಲ್ಲ ಅದನ್ನ.
ನೀವ್ ಎತ್ತಿರಂತ.
ಏ ನಾವು ಎತ್ತ ಎಲ್ಲಿ ಗೀಚಬೇಕು ತಲೆಯಾಗ ಬರವಲ್ಲ ಅದು.
ಅದ್ ಹೋಗ್ಲಿ, ಬಡ ಬಡ ಪೂಚ್ ಮಾರಾಯ ಪೂಚ.
ಅದು ಎಲ್ಲಿ ಆಯ್ತು ಏನಾಯ್ತು?
ನನ್ನ ಮದುವೆ ಆಗ್ಬೇಕನ್ನೋ ಆಸೆ ಇದ್ರ ಹಾ ಯಾಕ ವಲ್ಯ?
ಏ ನಿನ್ನ ಬಿಡಂಗಿಲ್ಲ ಮರ, ನಿನ್ನ ಬಿಟ್ಟನಂದ್ರ ನಾ ಎಲ್ಲಿ ಹೋಗ್ಲಿನ್ನ?
ಅದ್ಕ ಪಟ್ನ ಉತ್ತರ ಹೇಳ. ನೀನಾರ ಹೇಳು.
ಮನಸ್ಸರ ಮನಸ್ಸ ಮನಸ್ಸ
ಯಾರ್ದು?
ಮನಸ್ಸಲ್ಲ ಒಲೆ ಅದ, ಹೃದಯ ಹೃದಯ ಅಂತಾರಲ್ಲ ಇಲ್ಲಿ.
ಆಟ ಬಿಟ್ಟ
ಇಬ್ರು ಹೋಗಿ ಊಟ ಮಾಡಿ ಹಾಸು ತುಂಬ್ಕೊ ಹೋಗಿ.
ಹಾ ಡಬ್ ಟಪ್ ಟಪ್.
ಅದು ಮನಸ್ಸು ಅಲ್ಲ, ಹಾರ್ಟು ಅಲ್ಲ.
ಸ್ವಿಚ್ ಆಫ್ ಆಗಿ
ಗಾಯಕರ ಹೇಳ್ಕೊಟ್ರಲ್ಲ, ಈಗ ಹೇಳ್ಕೊಟ್ರಲ್ಲ
ಏ ಗಾಯಕನ ಮ್ಯಾಗ ಏನು ಯಾಕೋ
ನೋಡು ಸ್ವಲ್ಪ.
ಸುಮ್ ಕೂತವ್ರ ಮ್ಯಾಗಿದು.
ಅಲ್ಲ, ಆಗಳೇನ
ಕಾಣಿಸ್ತದ.
ಇದೇನ್ ಕಡತ ಬೇರೆ ಆಗಾಕತ್ತಲ್ಲ, ಹೊತ್ತು ಹೊಂಟು ಹೊತ್ತು ಹೊಂಟ.
ಅಣ್ಣ ಅಣ್ಣ ಅಂತ ಹೇಳಿ ಅವಂಗ ಮತ್ತೆ ಹೊಳ್ಳಿ ಅವ್ರಿಗೆ ಹುರುಪ್ ಪೈಪ್ ಸಾಕೈತಿಲ್ಲ ನೀ.
ಅದ್ ಹೋಲ್ ಬಿಡು ಮಾರಾಯ, ಪಟ್ ಪಟ್ ಹೇಳ್ರಿ, ಮತ್ತಿಲ್ಲ ಅಂದ್ರ ಓಡೋಕೆ ನೋಡ ಮತ್ತ.
ಏ ಮತ್ ಹೇಳಿದೇವಲ್ಲ ಮನಸ್ಸತ್ತ
ಅಲ್ಲ ನೀನು
ಅದು ಅಲ್ಲ.
ನಾನು ಅದ ಹೃದಯ ಅಂತ ಹೇಳೀನಿ.
ಹೃದಯ ಬೇರೆ ಮನಸ್ಸು ಬೇರೆ.
ಹಾ, ಅವ್ ಎರಡು ಒಂದನ?
ಏನು
ನನಗ್ ಗೊತ್ತಿದ್ದಿದ್ದಿಲ್ಲ ಬಿಡವು.
ನಾ ಹೋಗಿ ಬರ್ತನವ ಇನ್ನ. ನಾ ಹೋಗ್ ಬರ್ತೀನಿಪ್ಪ ಇನ್ನ, ಟಾಟಾ ಬಾಯ್ ಬಾಯ್.
ಬ್ಯಾಡ ಯವ್ವ ಇನ್ನ.
ಮತ್ ನೀವೇನ್ ಏನು ಹೇಳವಲ್ರಲ್ಲ ನೋಡು.
ನಾವೊಂದ್ ಅದಕ್ಕೆ ಏನ್ರ ಒಂದ್ ಸ್ವಲ್ಪ
ನೀ ಇಬ್ರು, ನೀನು ನನ್ನ ಮದ್ವೆ ಆಕೇನಂತಿ, ನೀನು ನನ್ನ ಮದ್ವೆ ಆಕೇನಂತಿ, ಮತ್ತೆ ನಾ ಯಾರನ್ನಂತ ಮದ್ವೆ ಆಗ್ಲಿ?
ಹಾ ಹಾ
ಅದಕ್ಕ
ಒಂದ್ ಸೀಸನ್ ನೋಡ್ಬಿಡ್ಲ ಹಂಗ.
ಇನ್ನ ಇನ್ ಮೂರ್ ಮಂದಿ ಕರ್ಕೊಂಬರೋ ದ್ರೌಪದಿ ಆಗ್ಬಿಡ್ತೀನಿ.
ಬ್ಯಾಡ ಯವ್ವ.
ಮತ್ತೆ ಯಾವ ಅಂತ ನೋಡ.
ಪಾ.